ಇಂದಲೇನೆ. ಹಲ್ಲೆಲೂಯಾ. ಯೇಸು ಈ ಪ್ರಪಂಚದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಮಾನವನಾಗಿ ಹುಟ್ಟಿ ಬಂದು ಇಡೀ ಮಾನವ ಜನಾಂಗಗಳನ್ನು ರಕ್ಷಿಸುವುದಕ್ಕೋಸ್ಕರ, ಪಾಪದಿಂದ, ಶಾಪದಿಂದ, ರೋಗದಿಂದ ಬಿಡಿಸ್ ಬಿಡುಗಡೆ ಕೊಡುವುದಕ್ಕೋಸ್ಕರ ಯೇಸು ಕಾಲ್ವರಿ ಶಿಲುಬೆಯಲ್ಲಿ ತನ್ನ ರಕ್ತವನ್ನೇ ಸುರಿಸಿದರು. ಆ ರಕ್ತದಲ್ಲಿ ಮಾತ್ರ ಬಿಡುಗಡೆ. ಹಲ್ಲೆಲೂಯಾ. ಆ ರಕ್ತದಲ್ಲಿ ಮಾತ್ರ ಬಿಡುಗಡೆ. ಯಾರು ಆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ತೀರೋ, ಪಾಪ ಪರಿಹಾರ ಹೊಂದುತ್ತೀರೋ, ಯೇಸುವೇ ನಾನು ಪಾಪಿ ಎಂಬುದಾಗಿ ದೇವರ ಮುಂದೆ ಒಪ್ಕೊಂಡ್ರೆ ಯೇಸು ನಿನ್ನ ಪಾಪಗಳನ್ನು ಕ್ಷಮಿಸಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ನಿನಗೆ ಬಿಡುಗಡೆ ಬೇಕಾ? ಆ ಯೇಸುವಿನ ಹತ್ರ ಬರ್ರಿ. ಯೇಸುವೇ ನಾನು ಪಾಪಿ, ನನ್ನ ಪಾಪಗಳನ್ನೆಲ್ಲ ಕ್ಷಮಿಸಪ್ಪ ಎಂಬುದಾಗಿ ನೀನು ಬೇಡಿಕೊಂಡಾಗ ಯೇಸು ನಿನಗೆ ಬಿಡುಗಡೆ ಕೊಡುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗ.